Audio Jungle.
ನಮಸ್ಕಾರ ವೀಕ್ಷಕರೇ, GTV ಕನ್ನಡಕ್ಕೆ ಸ್ವಾಗತ. ನಾನು ಮನೀಷಾ ಪಾಟೀಲ್. ವಿಜಯಪುರದಲ್ಲಿ ತಾರಕಕ್ಕೆ ಏರಿದ ರಾಜಕೀಯ ತಾಪಮಾನ. ಹೌದು, ಚುನಾವಣಾ ನೀತಿ ಸಂಹಿತೆ ಜಾರಿಯಾದ ನಂತರ ಚುನಾವಣಾ ಕಾವು ಎಲ್ಲೆಡೆ ತಾರಕಕ್ಕೆ ಏರಿದೆ. ಇಂದು ಎಲ್ಲೆಲ್ಲೂ ಚುನಾವಣಾ ಕಾವು ಏನೇನಾಗಿದೆ ಅಂತ ಒಮ್ಮೆ ನೋಡೋಣ ಬನ್ನಿ. ವಿಜಯಪುರದ ಭಾರತೀಯ ಜನತಾ ಪಾರ್ಟಿ ಕಚೇರಿ ಎದುರು ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಟಿಕೆಟ್ ಕೊಡಬಾರದು ಎಂದು ಪ್ರತಿಭಟನೆ ಮಾಡಿ ಭಾರತೀಯ ಜನತಾ ಪಾರ್ಟಿ ಕಚೇರಿಯ ಮುಂದೆ ಬಿಜೆಪಿಯ ಯುವ ಮೋರ್ಚಾ ಘಟಕದ ಅಧ್ಯಕ್ಷ ಬಾಬು ಜಗದಾಳೆ ವಿಷ ಕುಡಿಯುವ ಮೂಲಕ ಪ್ರತಿಭಟಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಮಹಿಳಾ ಕಾರ್ಯಕರ್ತೆ ಬಸನಗೌಡ ಪಾಟೀಲ್ ಯತ್ನಾಳರಿಗೆ ಟಿಕೆಟ್ ಕೊಡುವುದು ವಿರೋಧಿಸುತ್ತೇವೆ ಹಾಗೂ ಮಹಿಳಾ ಕಾರ್ಯಕರ್ತರ ಕಡೆಗಣಿಸುವುದು ಸಹಿಸುವುದಿಲ್ಲ. ಯತ್ನಾಳ್ ಅವರಿಗೆ ಟಿಕೆಟ್ ಕೊಟ್ಟರೆ ಸಾಮೂಹಿಕ ರಾಜೀನಾಮೆ ನೀಡುವುದಾಗಿ ಹೇಳಿದರು. ಹಾಗೂ ಮಹಾನಗರ ಪಾಲಿಕೆಯ ಸದಸ್ಯ ಗೋಪಾಲ್ ಘಟ್ಕಾಂಬಳೆ ಬಸನಗೌಡ ಪಾಟೀಲ್ ಯತ್ನಾಳರಿಗೆ ಟಿಕೆಟ್ ಕೊಡುವುದು ವಿರೋಧಿಸುತ್ತೇವೆ, ಇವರಿಂದ ಪಕ್ಷಕ್ಕೆ ಯಾವುದೇ ಲಾಭವಿಲ್ಲ ಎಂದು ಹೇಳಿದರು.
ಎರಡು ಸಲ ಉಚ್ಚಾಟನೆ ಮಾಡಿದ ಬಸನಗೌಡಗೆ ತಗೊಲೇಬೇಕು, ತಗೊಲೇಬಾರ್ದು, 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 ತಗೊಲೇಬಾರ್ದು.
ಇವತ್ತು ನಾವು ಎಲ್ಲ BJP ಮಹಾನಗರ ಪಾಲಿಕೆ ಸದಸ್ಯರು ಹಾಗೂ ಭಾರತೀಯ ಜನತಾ ಪಕ್ಷದ ಎಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತರು ಸೇರಿಕೊಂಡು ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಪಕ್ಷ ಸೇರ್ಪಡೆ ವಿರೋಧಿಸಿ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದವರ ಸಂದರ್ಭದಲ್ಲಿ ನಾವು ಎಲ್ಲರೂ ಭಾರತೀಯ ಜನತಾ ಪಕ್ಷದ ಒಂದು ಬಲಾಢ್ಯ ಶಕ್ತಿ ಉಳ್ಳುವಂಥ ಕಾರ್ಯಕರ್ತರು. ಬಸನಗೌಡ ಪಾಟೀಲ ಹಿಂದೆ 2 ಸಲ ಉಚ್ಚಾಟನೆ ಆಗಿ ಪಕ್ಷ ವಿರೋಧಿ ಚಟುವಟಿಕೆಗಳನ್ನು ಮಾಡಿ ಪಕ್ಷವನ್ನು ಡ್ಯಾಮೇಜ್ ಮಾಡಿ ಹೋದಂಥವ ಇವತ್ತಿನ ದಿವಸ ಪಕ್ಷಕ್ಕೆ ಬರುವುದರಿಂದ ಯಾವುದೇ ರೀತಿಯ ಲಾಭವಿಲ್ಲ. ಆದಷ್ಟು ನಮ್ಮ ಪಕ್ಷಕ್ಕೆ ಹಿನ್ನಡೆ ಇದೆ.
ಯತ್ನಾಳ್ ಗೌಡ್ರನ್ನ ನಮ್ಮ ಪಕ್ಷದಲ್ಲಿ ಸೇರ್ಪಡೆ ಮಾಡಿಕೊಳ್ಳಕತ್ತಿದ್ದಾರಂತ ಬಂದಿದೆ. ನಾವು ಅದಕ್ಕೆ ವಿರೋಧ ವ್ಯಕ್ತಪಡಿಸ್ತೀವಿ. ಯಾಕಂದ್ರೆ ಒಂದು ಮನುಷ್ಯ ಬೆಳಿಬೇಕಾದ್ರೆ ಹಿಂದೆ ಕಾರ್ಯಕರ್ತರು, ಸಂಘಟನೆ ಮುಖ್ಯ. ಇವತ್ತು ನಾ ಯಾವುದೇ ಒಂದು ಚೇರೊಳಗೆ ಕೂತ್ರೆ ನಾ ಬೆಳಿಬೇಕು ಅನ್ನೋದು ಇರಬಾರ್ದು.
ನಾವು ಬೆಳಿಬೇಕು ಅನ್ನೋದಿರಬೇಕು. ಆದ್ರೆ ಅವರಲ್ಲಿ ಏನು ಗೊತ್ತಂದ್ರೆ ತಾವೇ ಬೆಳೆದ್ರು ಹೊರತು ಯಾರೊಬ್ಬರು ಕಾರ್ಯಕರ್ತರನ್ನು ಬೆಳೆಸಲಿಲ್ಲ. ಮತ್ತು ಅವರು ಹೇಳ್ಕೊಡ್ತಾರೆ, ನಾನು 4 ಮತಕ್ಷೇತ್ರ 8 ಮತಕ್ಷೇತ್ರ ಗಳಿಸ್ಕೊಡ್ತೀನಂತ. ಕಾರ್ಯಕರ್ತರೇ ಇರಲಿಲ್ಲ ಅಂದ್ರೆ ಹೆಂಗೆ ಗಳಿಸ್ಕೊಡ್ತಾರ ಅವರು? ನಮಗೆ ಯಾರು ಯಾವ ಫಾರಿನ್ ಬಾಡಿ ಬಂದು ನಾ ಗಳಿಸ್ಕೊಡ್ತೀನಿ ನಾ ಆರಿಸ್ಕೊಡ್ತೀನಿ ಅನ್ನೋದು ಬೇಡ. ನಾವು ಭಾಳ ಬಳಸ್ತಿದ್ದೀವಿ. ನಾವು ಹೆಣ್ಮಕ್ಳ ಸಂಘಟನೆ ಅದ, ನಮ್ಮಲ್ಲಿ ಎಲ್ಲರೂ ಕೂಡಿ ಒಟ್ಟಾಗಿ ನಮ್ಮ BJP ಯಾವ ಸ್ಥಾನಕ್ಕೆ ತರ್ಬೇಕನ್ನೋದು ನಮಗೆ ಗೊತ್ತದ. ಮತ್ತು ನಾವು ಅವ್ರ ಪಕ್ಷದೊಳಗೆ ವಿರೋಧ ವ್ಯಕ್ತಪಡಿಸ್ತೀವಿ. ನಾವು ಸಾಮೂಹಿಕ ರಾಜೀನಾಮೆ ಕೊಡ್ತೀವಿ, ಒಬ್ಬರೇ ಇಬ್ಬರೇ ಅಲ್ಲ. ಯಾಕ ಕಾರ್ಯಕರ್ತರ ಕಡೆಗಣನೆ, ಹೆಣ್ಮಕ್ಳಿಗೆ ಆದ್ಯತೆ ಇಲ್ಲ. ಇಲ್ಲಿ ನಾವೆಷ್ಟು ಬೇಕಾದಷ್ಟು ಮನೆಯನ್ನೆಲ್ಲ ಗಂಡ ಮಕ್ಕಳು ಎಲ್ಲಾನು ಸರಿಸಿ ಎಲ್ಲ ಕೆಲಸ ಮಾಡಿಟ್ಟು ನಾವು ಪಕ್ಷದ ಸಂಬಂಧ ದುಡಿತೀವಿ. ನಮಗೆ ಕಡೆಗಣಿಸ್ತಾರೆ, ನಮ್ಗೆ ಎದುರಾಗೂ ಮುಂದೆ ಕರೆಯಂಗಿಲ್ಲ. ಯಾಕೆ ಎದಕ್ಕೆ ಮಾಡ್ಬೇಕು ನಾವು ಇದು? ನಾವೊಂದು ಬೇಕಾದ ಅಧ್ಯಕ್ಷ ಇರಲಿ ಏನೇ ಇರಲಿ, ಆದ್ರೆ ನಾವು ಪಕ್ಷದ್ದು ಒಂದು ಸಣ್ಣ ಕಾರ್ಯಕರ್ತೆ, ಒಂದು ಸಣ್ಣ ಕಾರ್ಯಕರ್ತೆ ಬೇಕಾದ ಮಾಡ್ಬೋದು. ಹನಿ ಹನಿಗೂಡಿದ್ರೆ ಹಳ್ಳಾಗ್ತೈತಿ. ಯಾರೂ ನಮ್ಗೆ ಆಶ್ವಾಸನೆ ಕೊಡೋದು ಬೇಡ. ನಾಲ್ಕು ಮತಕ್ಷೇತ್ರ ಗಳಿಸ್ತೀನಿ, 8 ಮತಕ್ಷೇತ್ರ. ನಾವು ಭಾರಿ ವಿಜೃಂಭಣೆಯಿಂದ ಭಾರತೀಯ ಜನತಾ ಪಕ್ಷವನ್ನು ಆರಿಸ್ತರ್ತೀವಿ. ಆದ್ರೆ ನಾವು ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತೀವಿ. ಯತ್ನಾಳ್ ಗೌಡ್ರನ್ನ ನಾವು ತರಗುಡುದಿಲ್ಲ. Thank you.
ವಿಜಯಪುರದ ಭಾರತೀಯ ಜನತಾ ಪಾರ್ಟಿ ಕಚೇರಿ ಎದುರು ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಟಿಕೆಟ್ ಕೊಡಬಾರದು ಎಂದು ಪ್ರತಿಭಟನೆ ಮಾಡಿರುವರ ಕುರಿತು ಮಾಧ್ಯಮದವರೊಂದಿಗೆ ಮಾತನಾಡಿದ ಅಪ್ಪಾಸಾಹೇಬ್ ಪಟನ್ ಶೆಟ್ಟಿ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ವಿವಾದಾತ್ಮಕ ವ್ಯಕ್ತಿ. ಅವರು ಈ ಹಿಂದೆ ಪಕ್ಷದಿಂದ ಲಾಭ ಪಡೆದುಕೊಂಡಿದ್ದಾರೆ ಹಾಗೂ ಪಕ್ಷದಲ್ಲಿದ್ದುಕೊಂಡೇ ನಾಯಕರ ವಿರುದ್ಧ ಟೀಕೆ ಮಾಡಿದ್ದಾರೆ. ಅವರು ಬಿಜೆಪಿಗೆ ಸೇರ್ಪಡೆಯಾಗುವುದು ಕಾರ್ಯಕರ್ತರಿಗೆ ಒಪ್ಪಿಗೆ ಇಲ್ಲ ಹಾಗೂ ಬಿಜೆಪಿಗೆ ಸೇರ್ಪಡೆಯಾಗುವ ವೇದಿಕೆಯಲ್ಲಿ ನಮ್ಮ ಪಕ್ಷದ ಸಂಸದರು ಯಾರೂ ಇಲ್ಲ ಎಂದು ಹೇಳಿದರು.
ಮೊದಲು ಅವರಿಗೆಲ್ಲ ಮನವರಿಕೆ ಮಾಡುವಂಥ ಪ್ರಯತ್ನ ಕೂಡ ಕಾರ್ಯಕರ್ತರು ಮಾಡಿದ್ದಾರೆ. ನೇರವಾಗಿ ಪ್ರತಿಭಟನೆಗೆ ಇಳಿದಿಲ್ಲ ಕಾರ್ಯಕರ್ತರು. ಇದಕ್ಕಿಂತ ಮುಂಚೆನೇ ರಾಜ್ಯ ಮಟ್ಟದ ನಾಯಕರಿಗೆ ಸಂಪರ್ಕ ಮಾಡಿಕೊಂಡು ಅವರಿಗೆಲ್ಲ ಭೇಟಿಯಾಗಿ ಇವರ ಅವಶ್ಯಕತೆ ಇಲ್ಲ ಅನ್ನುವಂಥದ್ದು ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಅನಿವಾರ್ಯವಾಗಿ ಇವತ್ತು ಕೊನೆಗೂ ಇದರ ಸ್ಪಂದನೆ ಸಿಲ್ಲದೆ ಇದ್ದಾಗ ಕಾರ್ಯಕರ್ತರು ಆಕ್ರೋಶಗೊಂಡಿದ್ದಾರೆ. ಕಾರ್ಯಕರ್ತರು ಅವರು ಎಲ್ಲ ಅತೃಪ್ತರಾಗಿದ್ದಾರೆ. ಇವತ್ತು ಅವರು ತಮ್ಮ ಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ. ಪಕ್ಷಕ್ಕೆ ಬರೋದೇ ಎಲ್ಲರದು ಕಾರ್ಯಕರ್ತರ ಭಾವನೆಗೆ ವಿರೋಧ ಇದೆ. ಜಿಲ್ಲೆಯಲ್ಲಿ ಇನ್ನೂ ಸಾಕಷ್ಟು ಜನ ಇದ್ದಾರೆ, ವ್ಯಕ್ತಪಡಿಸಿಲ್ಲ ಅಷ್ಟೇ. ಭಾಳಷ್ಟು ಮಂದಿ ಅದಕ್ಕೆ ವಿರೋಧ ಇದೆ, ವ್ಯಕ್ತಪಡಿಸಿಲ್ಲ. ಯಾಕಂದರೆ ಇವರು ಇಲ್ಲದೇ ಇದ್ದಾಗ ಕೂಡ ಪಕ್ಷ ಸಾಕಷ್ಟು ಇವತ್ತು ಸಾಧನೆಗಳನ್ನು ಮಾಡಿದೆ. ಎಲ್ಲ ಚುನಾವಣೆಗಳನ್ನು ಯಶಸ್ವಿಯಾಗಿ ನಾವು ಮಾಡಿದ್ದೀವಿ. ಜಿಲ್ಲಾ ಪಂಚಾಯತ್ ಇರ್ಬೋದು, ಬೇರೆ ಬೇರೆ ಕಾರ್ಪೊರೇಷನ್ಗಳು ಎಲ್ಲವೂ ಕೂಡ ಇವರು ಇಲ್ಲದೇ ಇದ್ದಾಗೇ ಹೆಚ್ಚು ಸ್ಥಾನಗಳು ಗೆದ್ದಿದ್ದೀವಿ. ಇವರು ಇವತ್ತು ಹೇಳ್ತಿರ್ಬೋದು ಹಾಗೆ ಹಿಂಗೆ ಅಂತಲೇ ಇವರು ಸುಳ್ಳು ಹೇಳುವಂಥ ಒಂದು ಅಭ್ಯಾಸವನ್ನು ಯತ್ನಾಳ್ ಮಾಡಿಕೊಂಡಿದ್ದಾರೆ. ಅವರು ಇವತ್ತು ತಮ್ಮೇ ಏನೋ ಹೇಳಿದ್ದೇನೆ ಇವತ್ತು ನಿಜ ಆಗ್ತಾ ಅನ್ನುವಂಥ ಅವ್ರ ಭಾವನೆ ಅವರಲ್ಲಿದೆ. ಆ ರೀತಿ ಆಗಬಾರ್ದು. ಹಿಂದೆ ಇದ್ದಾಗ ಪಕ್ಷದಲ್ಲಿದ್ದಾಗ ಇವತ್ತು ನಾಯಕರನ್ನು ಟೀಕೆ ಮಾಡುವಂಥದ್ದು ಮಾಡಿದ್ದಾರೆ. ಮುಂದೆನೂ ಇವರು ಯಾವ ರೀತಿ ಇರ್ತಾರೆ ಅನ್ನುವಂಥದ್ದು ನಮಗೆಲ್ಲ ಹಳೆ ಚಾನಲ್ಲೇನು ಮುಂದುವರ್ಸ್ತಾರೆ ಅನ್ನುವಂಥದ್ದು ಇವತ್ತು ನಮಗೆಲ್ಲ ಭಾವನೆ ಇದೆ. ಯಾಕಂದರೆ ಇವರು ಪಕ್ಷ ಯಾಕೆ ಸೇರಿದ್ರು ಅನ್ನುವಂಥದ್ದು ಗೊತ್ತು. ಇವ್ರ ಶಕ್ತಿ ಇದ್ದರೆ ಇವ್ರು ಪಕ್ಷಕ್ಕೆ ಬಾಗಿಲು ತರ್ತಾ ಇರಲಿಲ್ಲ. ಆ ಒಂದು ವರ್ಷ ಪ್ರಯತ್ನ ಮಾಡಿದ್ದಾರೆ, ಇವ್ರು ಪಕ್ಷ ಸೇರ್ಬೇಕು ಸೇರ್ಬೇಕು ಅನ್ನುವಂಥದ್ದು ಒಂದು ವರ್ಷದಿಂದ ಪ್ರಯತ್ನ ಮಾಡ್ತಾರೆ. ಇದರ ಅರ್ಥ ಏನು, ಪಕ್ಷ ಇವರಿಗೆ ಅನಿವಾರ್ಯ ಆಗಿದೆ. ಇವರು ತಮ್ಮ ಲಾಭಕ್ಕಾಗಿ ಪಕ್ಷವನ್ನು ಸೇರ್ತಾಯಿದ್ದಾರೆ. ಹಿಂದೆನೂ ಕೂಡ ಭಾರತೀಯ ಜನತಾ ಪಕ್ಷದ ಇದ್ದಾಗ ಸಾಕಷ್ಟು ಅವಕಾಶಗಳನ್ನು ಇದು ಇವರಿಗೆ ಕೇಂದ್ರ ಸಚಿವರು ಮಾಡುವಂಥದ್ದು ಬೇರೆ ಬೇರೆನ ಅವಕಾಶ ಮಾಡಿ ಕೊಟ್ಟಿದ್ದಾರೆ. ಪಕ್ಷಕ್ಕಿಂತ ಇವರು ಹೆಚ್ಚು ಲಾಭವನ್ನು ಪಕ್ಷದಿಂದಲೇ ಪಡೆದಿದ್ದಾರೆ ಇವ್ರಿಗಿಂತ. ಅದೇ ಅವರ ಬ್ರ್ಯಾಂಡ್ ಮಾಡೋಕೆ ಹೊರಟಿದ್ದಾರೆ, ಜನರನ್ನು ಮರಳು ಮಾಡುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಯುವಕರಿಗೆ ಇವತ್ತು ಏನೋ ಟ್ರೆಂಡ್ ಮಾಡುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಯಾಕಂದ್ರೆ ಹಿಂದೆ ಇವರು ಶಾಸಕರಿದ್ದಾಗ, ಸಚಿವರಿದ್ದಾಗ ಅವಾಗ ಎಲ್ಲಿ ಹೋಗಿತ್ತು ಇವ್ರದ್ದು ಹಿಂದುತ್ವದ ಬ್ರ್ಯಾಂಡು, ಅವಾಗ ಯಾಕಿರಲಿಲ್ಲ? ಇವರು 50 ವರ್ಷ ವಯಸ್ಸು ದಾಟಿಂದೇ ಬಂದಂಥ ಇವರಿಗೆ ಒಂದು ರೀತಿ ನೀತಿ ಇರುತ್ತೆ. ಒಂದು ಏನೋ ಪಾಪ ಈಗಿನ ಒಂದು ಹೊಸ ಪೀಳಿಗೆ ಇವ್ರ ಬಗ್ಗೆ ಇತಿಹಾಸ ಹಿಂದೇನು ಗೊತ್ತಿಲ್ಲ. ಇವರು ಸಂಸದರಿದ್ದಾಗ, ಶಾಸಕರಿದ್ದಾಗ ಇವ್ರ ವರ್ತನೆ ಏನೇನಿತ್ತು ಬಿಜಾಪುರ ಜಿಲ್ಲೆ ಎಲ್ಲನೂ ಕೂಡ ಅರಿತಿದೆ. ಅವು ಬಂದಾಗ ಪ್ರಸಂಗ ಬಂದಾಗ ನಾನನ್ನು ಬಿಚ್ಚಿಡ್ತೇನೆ.
ವಿಜಯಪುರದಲ್ಲಿ ಮಕ್ಬೂಲ್ ಬಾಗ್ವಾನರಿಗೆ ಟಿಕೆಟ್ ಕೊಡಬಾರದು ಎಂದು ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ಮಾಡಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಟಪಾಲ್ ಇಂಜಿನಿಯರ್ ಮಾತನಾಡಿ, ಶಾಸಕ ಮಕ್ಬೂಲ್ ಬಾಗ್ವಾನರಿಗೆ ಟಿಕೆಟ್ ನೀಡಬಾರದು, ಪಕ್ಷದ ಸದಸ್ಯರನ್ನು ವಿಶ್ವಾಸ ತೆಗೆದುಕೊಳ್ಳುವಲ್ಲಿ ವಿಫಲರಾಗಿದ್ದಾರೆ, ತಮ್ಮ ಅಧಿಕಾರಾವಧಿಯಲ್ಲಿ ಅಭಿವೃದ್ಧಿ ಕೆಲಸ ಮಾಡಿಲ್ಲ ಎಂದು ಹೇಳಿದರು.
ಭಗವಾನ್ ಇರುತ್ತೇನ್ರಿ? ಜೀನ್ಸ್ ಹಾಕೊಂಡೆ ನೋಡಿಲ್ಲ ಭಗವಾನ್.
ಪ್ರತಿಭಟನೆ ತಾವೆಲ್ಲರೂ ಗಮನಿಸಿದ್ರಿ, ವೀಕ್ಷಿಸಿದ್ರಿ. ಇದು ನಮ್ಮ ಹಾಲಿ ಬಿಜಾಪುರ ಶಹರದ ನಗರದ ಹಾಲಿ ಶಾಸಕರಾದ ಡಾಕ್ಟರ್ ಮಕ್ಬುಲ್ ಬಾಗ್ವಾನ್ ಅವರ ಭ್ರಷ್ಟಾಚಾರದಿಂದ ಕೂಡಿದ ಆಡಳಿತದ ಅಗೇನೆಸ್ಟ್ ವಿರುದ್ಧವಾಗಿ ಇದೊಂದು ಮಾಡ್ಕೊಂಡಿದ್ದೆವು. ಇದು ಇಷ್ಟು ಜನರ ಆಕ್ರೋಶ, ಇದೊಂದು ಅದ್ಭುತ ಪ್ರತಿಭಟನೆ. ನೀವೆಲ್ಲ ನೋಡ್ದ ರೀಸನ್ ಅಂದ್ರೆ ಈಗ ನಾನು ನಿಮ್ಗೆ ಹೇಳತ್ತೀನಿ, ಅವರೇನ ಕಾರ್ಯವೈಖರಿ ಅದ.
ಅಲ್ಲ, ಏನ್ ರೀಸನ್ ಏನ್ ಪ್ರತಿಭಟನೆ?
ಅವರು ಯಾವ ಥರ ಅವರು ಒಂದು MLA ಅನ್ನೋದು ಒಂದು ಶಾಸಕರಾಗಿ ಏನು ಶಾಸನ ಮಾಡಿದ್ರು, ಅದು ಜನರಿಗೆ ಸಮಾಧಾನ ಕೊಡಲಿಲ್ಲ. ಈಗ ಜನರಲ್ಲಿ ಒಂದು ಏನು ಆಸೆ ಇದೆ, ಮತ್ತು ಅವ್ರಿಗೆ ಟಿಕೆಟ್ ಕೊಟ್ಟು ನಮ್ಮ ಕಾಂಗ್ರೆಸ್ ಪಾರ್ಟಿ ಮುಜುಗರಕ್ಕೆ ಬಡವರು. ಯಾಕಂದ್ರೆ ನಮ್ಗೆ ಗೆದಿಯೋದದ, ನಮಗೆ ಇಲ್ಲೇನದಲ್ಲ ಕೋಮುವಾದಿ ಶಕ್ತಿಗಳಿಗೆ ದೂರ ಇಡಬೇಕಾದ್ರೆ ನಮಗೆ ಗೆದಿಯುವಂಥ ಜನರು ಬೇಕು. ಗೆದ್ದು ಮತ್ತು ಒಳ್ಳೆಯ ಜನರ ಒಂದು ಸಪೋರ್ಟ್ ಅವ್ರಿಗೆ ಸಿಗಬೇಕು, ಜನರ ಬೆಂಬಲ ಸಿಗಬೇಕು, ಅವ್ರಿಗೂ ಹೆಸರು ಬರಬೇಕು, ಕಾಂಗ್ರೆಸ್ ಪಾರ್ಟಿದು ಹೆಸರು ಬರಬೇಕು. ಇವರು ಕಾಂಗ್ರೆಸ್ ಅವ್ರು ಏನೇನು ಮಾಡ್ಯಾರ ನಿಮ್ಮ ಮುಂದದ 5 ವರ್ಷದಿಂದ ನಾವು ಹೇಳ್ಕೊತ ಬಂದೆವು.
ಈಗ ಅವ್ರು ಏನ್ ಮಾಡ್ಯಾರ?
ನೀವು ಈಗ ಅದಕ್ಕೆ ನಾನು ವಿಸ್ತಾರವಾಗಿ ಹೇಳೋಕ್ಕಿತ್ಲು ಜನರದ ಒಂದು ಆಶೆಗೇನು ಅವರು ಆಶೆಗಳಿಗೆ ಇದು ಮಾಡೋದಿತ್ತು, ಅದನ್ನು ಆಶೆಗಳಿಗೆ ಅವರು ಮುಟ್ಟುವಲ್ಲಿ ವಿಫಲರಾಗಿದ್ದಾರೆ. ಇಷ್ಟೇ ನಾನು ಹೇಳ್ಬೋದೆ.
ಇಷ್ಟು ವರ್ಷ ಸುಮ್ಮನಿದ್ದು ಈ ಟೈಮ್ದಾಗ ಯಾಕೆ ನೀವು ಇಷ್ಟೊಂದು ಪದೇ ಬಿಟ್ಟು?
ಭಾಳ ಡಿಟೇಲ್ ನೋಡಿ, ಜನರಲ್ಲಿ ಇದು ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಇಲ್ಲಿ ನಾವು 5 ವರ್ಷ ಅವರು ಅಗ್ನೇಶ್ ಹೇಳಕ್ಕೆ ಬರಂಗಿಲ್ಲ. ಅವ್ರು ಎಂಥವ್ರಿದ್ರು ನಮ್ಮ ಪಾರ್ಟಿಯವರು, ನಮ್ಮ ಪಾರ್ಟಿದೊಂದು ವರ್ಚಸ್ಸಿದೆ. ನೀವು ಏನು MLA ಒಂದು ಸಲ ಮಾಡಂತಲೇ ಅವ್ರು 6 ತಿಂಗಳ ನಂತರ ಅವ್ರ ವಿರುದ್ಧ ನಾವು ಹೋರಾಟ ಮಾಡಿ ಅವ್ರಿಗೆ ಚೇಂಜ್ ಮಾಡ್ಲಿಕ್ಕೆ ಬರಲ್ಲ. 5 ವರ್ಷ ನಂತರ ಜನರ ಆಕ್ರೋಶ, ಜನರ ಏನು ಇದು ಅದ ವಿಚಾರದ, ಜನರಿಗೆ ಏನು ಬೇಕಾಗಿದೆ ಅನ್ನೋದು ಹೇಳೋದು ಇಲೆಕ್ಷನ್ ಟೈಮೇ. ಅದು ಬಿಟ್ಟರೆ ಬೇರೆ ಸೂಕ್ತ ಸಮಯ ಸಿಗಲ್ಲ. ಅದಕ್ಕೆ ಈಗ ಹೇಳಕ್ಕೆ
ಈಗ ಹೈಕಮಾಂಡ್ ಹೇಳ್ಬಿಟ್ಟೈತಲ್ಲ, ಹಾಲಿ ಶಾಸಕರಿಗೆ ಟಿಕೆಟ್ ಅಂತ ಹೇಳೈತಿ.
ಹಂಗೇನು ಹೇಳಿಲ್ಲ, ನಿಮ್ಗೆ ತಪ್ಪು ಕಲ್ಪನೆ ಅದ, ಹಂಗೆ ಎಲ್ಲೂ ಹೇಳಿಲ್ಲ. ಹಾಲಿ ಶಾಸಕರಿಗೆ ಅಂತ ಹೇಳಿಲ್ಲ. ಅದರಲ್ಲಿ ಕೆಲವೊಬ್ಬರಿಗೆ ಚೇಂಜ್ ಮಾಡೋದಿದೆ. ಯಾಕಂದರೆ ಇದು ಹಾಲಿ ಶಾಸಕರು ಕೊಟ್ಟರು ಆರಿಸಿ ಬರೋದು ನೋಡ್ಲಾಗ್ತದೆ. ಪಕ್ಷ ಇವತ್ತು ಯಾರಿಗೆ ನೋಡ್ಲಾಗ್ತಂದ್ರೆ ಗೆಲ್ಲುವ ಕುದುರೆಗಳಿಗೆ ನೋಡ್ಲಾಗ್ತದೆ.
ಸಂಪೂರ್ಣ ವಾರ್ತೆಗಾಗಿ ನೋಡ್ತಾ ಇರಿ GTV Kannada. G ಅಂದ್ರೆ ಜೀನಿಯಸ್.
ಇದು GTV ಕನ್ನಡದ ಕೊಡುಗೆ.